ಗಾಡಿ ಅದು?
Sir, Alto 800 LXI.
Maruti Alto 800 LXI.
Maruti Alto 800 LXI, ಹೌದು, petrol version.
Okay.
2015 ಮಾಡಲು, ಸಿಂಗಲ್ ಓನರ್.
2015 ಮಾಡಲ್, ಸಿಂಗಲ್ ಓನರ್ ಗಾಡಿ.
ಹಾಂ, ಸಿಂಗಲ್ ಓನರ್, ಹೌದು.
ಓಕೆ, ಕಿಲೋಮೀಟ್ರ್ ಸರ್?
ಕಿಲೋಮೀಟ್ರ್ ಬಂದು ಸರ್ 89,000 ರನ್ ಆಗಿದೆ.
ಹ್ಞೂ ಹ್ಞೂ 89,000.
ವಿತ್ 89,000 ರನ್ ಇದೆ, ವಿತ್ ಶೋರೂಮ್ ಟ್ರ್ಯಾಕ್ ಇದೆ. 89,000 ಕೂಡ ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ.
ಹ್ಞೂ.
ಟೈರ್ಗಳೆಲ್ಲ ಸರ್?
ಸರ್, 100% ಇದೆ ಸರ್, ನಾಲ್ಕು ಫ್ರೆಶ್ ಟೈರ್ ಇದೆ, 100%.
ಓಕೆ ಓಕೆ ಇದರಲ್ಲೂ ಎರಡು power window, AC, power steering ಎಲ್ಲ ಬರುತ್ತಾ?
ಹ್ಞೂ. ಹಾಂ, same sir, power steering, AC, front power window ಬರುತ್ತೆ.
ಹ್ಞೂ ಹ್ಞೂ Okay, documents sir?
ಸೇಮ್ ಬರುತ್ತೆ ಅಷ್ಟೇ. ಎಲ್ಲ ರನ್ನಿಂಗ್ ಇದೆ ಸರ್ ಡಾಕ್ಯುಮೆಂಟ್ಸ್.
ಎಲ್ಲ ರನ್ನಿಂಗ್ ಇದ್ದಾವೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಇದು ಬಾಡಿ ಎಲ್ಲ ಒರಿಜಿನಲ್ ಚೆನ್ನಾಗಿದೆಯಾ?
ಎಲ್ಲ ಒರಿಜಿನಲ್ ಇದೆ ಸರ್, ಯಾವ ಟಿಂಕರಿಂಗ್ ಪೇಂಟಿಂಗ್ ಆ ಥರ ಯಾವುದೋ ಎಲ್ಲ ಒರಿಜಿನಲ್ ಇದೆ.
ಓಕೆ, ಇಂಜಿನ್ನು?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಓಕೆ, ಈ ಗಾಡಿ ಏನು ಖರ್ಚಿಲ್ಲ ಹಂಗಾರೆ?
ಹ್ಞೂ. ಏನು ಖರ್ಚಿಲ್ಲ ಸರ್, ತಗೊಂಡು ಎಷ್ಟು ತಗೊಂಡು ಡ್ರೈವ್ ಮಾಡೋದು ಅಷ್ಟೇ.
ಓಕೆ, ಇಂಟೀರಿಯರ್ಸ್ ಎಲ್ಲ ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಇಂಟು ಎಲ್ಲ ಒರಿಜಿನಲ್ ಸರ್, ಎಲ್ಲ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವುದೂ ಇಲ್ಲ, ಎಲ್ಲ ಕಂಪ್ನಿಯಿಂದ ಬಂದಿದೆ.
ಹ್ಞೂ ಹ್ಞೂ
ಸೀಟ್ ಕವರ್ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ
ಎಲ್ಲ ಗುಡ್ ಕಂಡೀಷನ್ ಇದೆ ವೆಹಿಕಲ್.
ಓಕೆ, ತಗೊಂಡು ಆರಾಮ ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ.
ಹಾಂ, ಓಡಿಸ್ಕೋಬೋದು ಸರ್, ಏನು ಸಮಸ್ಯೆ ಇಲ್ಲ ಸರ್, ಏನು ಆರಾಮಾಗಿ ತಗೊಂಡು ಓಡಿಸ್ಕೋಬೋದು.
ಓಕೆ, ಈ ಗಾಡಿ ಇರೋ ಲೊಕೇಶನ್ ಸರ್?
ಹ್ಞೂ. ಇದು sir Channarayapatna sir, Channarayapatna, Hassan district.
Hassan district, Channarayapatna.
ಹಾಂ, ಹೌದು, Channarayapatna, ಹೌದು.
ಓಕೆ, ರೇಟ್ ಏನು ಹೇಳ್ತೀರಾ ಈ ಗಾಡಿಗೆ?
ಸರ್, 240 ಹೇಳ್ತೀನಿ ಸರ್.
ಹ್ಞೂ.
ಹೆಚ್ಚಿಗೆ ಒಂದು ನೆಗೋಷಿಯೇಟ್ ಮಾಡಿಕೊಡ್ತೀನಿ ಸರ್ ವೆಹಿಕಲ್.
ಓಕೆ, 2,40,000 ಹೇಳ್ತೀರಾ, ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಹೌದು, ಕಡಿಮೆ ಆಗುತ್ತೆ, ಮಾಡಿಕೊಡ್ತೀನಿ ಸರ್.
ಓಕೆ, ನಂಬರ್ ಇದೇ ಇರಲ್ಲ ಸರ್?
ಹಾಂ, ಇದೆ ರೀ ಸರ್, ನಂಬರ್ ಇದೆ ಇಲ್ಲಿ, ನಂಬರ್ ಇದೆ ಇಲ್ಲಿ.
ಸರಿ ಸರ್, ಓಕೆ.
ಓಕೆ.